ಸ್ನೇಹಿತರೆ ನಮಸ್ಕಾರ. ಗಂಡು ಮೆಟ್ಟಿದ ನಾಡು Hubballi ಎಂದು ಕರೆಸಿಕೊಳ್ಳುವ Hubballi ಯಲ್ಲಿ ನೀವು ಕಂಡು ಕೇಳರಿಯದ ಘಟನೆ ನಡೆದಿದೆ. ಹೌದು, ದಿನೇ ದಿನೇ ಈ ಅತ್ಯಾಚಾರ ಕಾಮಾಂಧರ ಅಟ್ಟಹಾಸಕ್ಕೆ ಹಲವು ಹೆಣ್ಣು ಮಕ್ಕಳು ಸೇರಿದಂತೆ ಈಗ ಚಿಕ್ಕ ಮಕ್ಕಳು ಸಹ ಬಲಿಯಾಗುತ್ತಿದ್ದಾರೆ. ಹೌದು, ಇತ್ತೀಚೆಗೆ Hubballi ಯ ಅಧ್ಯಾಪಕ ನಗರದಲ್ಲಿ ಮನೆ ಮುಂದೆ ಆಟವಾಡುತ್ತಿದ್ದ ಐದು ವರ್ಷದ ಮಗುವಿನ ಮೇಲೆ ಬಿಹಾರಿ ಮೂಲದ ವ್ಯಕ್ತಿ ಅತ್ಯಾಚಾರ ಮಾಡಿ ಕೊಲೆಗೈದು ಏಹ ಕೃತ್ಯ ನಡೆಸಿದ್ದಾನೆ. ಐದು ವರ್ಷದ ಮಗುವನ್ನ ಕಿಡ್ನಾಪ್ ಮಾಡಿ ಈ ಬಿಹಾರಿ ಮೂಲದ ವ್ಯಕ್ತಿ ಪಾಳು ಬಿದ್ದ ಶೌಚಾಲಯದಲ್ಲಿ ಅತ್ಯಾಚಾರವೆಸಗಿ ಕೊಲೆ ಮಾಡಿ ಏಹ ಕೃತ್ಯ ಎಸಗಿದ್ದಾನೆ. ಈ ಘಟನೆ ಬೆನ್ನಲ್ಲೇ ಒಂದು ಪ್ರಮುಖ ವಿಷಯದ ಬಗ್ಗೆ ಚರ್ಚೆಯಾಗ್ತಿದೆ. ಅದೇನಂದ್ರೆ, Hubballi ಯ ಈ ಘಟನೆಯಲ್ಲಿ ಒಂದು ದಿಟ್ಟ ಮಹಿಳಾ police ಹೆಸರು ಸದ್ದು ಮಾಡುತ್ತಿದೆ. ಹೌದು ಸ್ನೇಹಿತರೆ, Hubballi ಯ ಪಿಎಸ್ಐ ಅನ್ನಪೂರ್ಣ ಅವರು ಅತ್ಯಾಚಾರವೆಸಗಿ ಕೊಲೆಗೈದ ಬಿಹಾರಿ ಮೂಲದ ಆರೋಪಿ ರಿತೇಶ್ ಕುಮಾರನ್ನ ಸೆರೆ ಹಿಡಿದು encounter ಮಾಡಿ ಲೇಡಿ ಸಿಂಗಂ ಎಂದು ಲೇಡಿ ಪಿಎಸ್ಐ ಹೆಸರು ಕೇಳಿ ಬರುತ್ತಿದೆ. ಈ ಕೇಸ್ನ ಆರೋಪಿಯಾದ ರಿತೇಶ್ ಕುಮಾರ್ ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದ ವೇಳೆ ಈ ಲೇಡಿ ಪಿಎಸ್ಐ ಅನ್ನಪೂರ್ಣ ಅವರು encounter ಮಾಡಿ ಭದ್ರಕಾಳಿ ಲೇಡಿ ಸಿಂಗಂ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಜನರ ಪ್ರಶಂಸೆಗೆ ಒಳಗಾಗ್ತಿದ್ದಾರೆ. ಈ ಕೇಸ್ನ ಬಗ್ಗೆ ಮಾಹಿತಿ ನೀಡಿದ Hubballi ಧಾರವಾಡ police ಆಯುಕ್ತ ಎನ್ ಶಶಿಕುಮಾರ್, ಬಾಲಕಿ ಅತ್ಯಾಚಾರ ಯತ್ನ ಮತ್ತು ಕೊಲೆ ಆರೋಪಿ ರಿತೇಶ್ ಕುಮಾರ್ ಶವವನ್ನ ವಿಜಯನಗರದ ಒಂದು ಶೆಡ್ನಲ್ಲಿ ಇರಿಸಿದೆ. ಈ ಪ್ರಕರಣ ಬೆಳಕಿಗೆ ಬಂದ ಮೇಲೆ ಪೊಲೀಸರು ಆರೋಪಿಯನ್ನ ಬಂಧಿಸಲು ಸಿಸಿಟಿವಿ ಕ್ಯಾಮೆರಾ ಮತ್ತು ಸ್ಥಳೀಯರ ಮಾಹಿತಿಯ ಆಧಾರದ ಮೇಲೆ ಬಂಧಿಸಿದ್ರು. ಆದರೆ ಆರೋಪಿಯನ್ನ ಹೆಚ್ಚಿನ ತನಿಖೆಗೆ ಗುರಿಯಾಗಿಸುವ ಸಂದರ್ಭದಲ್ಲಿ ಆತನು ತಾಳಿಹಾರ ಸೇತುವೆ ಬಳಿ ಇರುವ ಪಾಳು ಬಿದ್ದ ಮನೆಯೊಂದರ ಕರೆದೊಯ್ದಾಗ ಆರೋಪಿಯು ಪೊಲೀಸರತ್ತ ಕಲ್ಲು ತೂರಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಸೊ ಈ ಸಂದರ್ಭದಲ್ಲಿ ಅಲ್ಲಿನ ಮಹಿಳಾ police ಅಧಿಕಾರಿ ಅನ್ನಪೂರ್ಣ ಮೊದಲು ಫೈರಿಂಗ್ ಮಾಡಿ ಆರೋಪಿಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳಲು ಯತ್ನಿಸಿದ್ದಾರೆ. ಆದರೆ ಆರೋಪಿ ಅನ್ನಪೂರ್ಣ ಮೇಲೆ ಕೂಡ ಹಲ್ಲೆ ನಡೆಸಿ ಓಡಿ ಹೋಗುತ್ತಿದ್ದಾಗ ಪಿಎಸ್ಐ ಅನ್ನಪೂರ್ಣ ಅವರು ಆತನ ಕಾಲು ಹಾಗೂ ಬೆನ್ನಿನ ಭಾಗಕ್ಕೆ ಗುಂಡು ಹಾರಿಸಿದ್ದಾರೆ. ಒಟ್ನಲ್ಲಿ ಏನು ಅರಿಯದ Hubballi ಯ ಮುಗ್ಧ ಬಾಲಕಿಯ ಜೀವ ತೆಗೆದ ಆರೋಪಿ ರಿತೇಶ್ ಕುಮಾರ್ encounter ಗೆ ಬಲಿಯಾಗಿದ್ದು, ಈ encounter ನಲ್ಲಿ ಭಾಗಿಯಾಗಿದ್ದ ದಿಟ್ಟ ಮಹಿಳೆ police ಅಧಿಕಾರಿ ಪಿಎಸ್ಐ ಅನ್ನಪೂರ್ಣ ಅವರು ಈಗ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸ್ನೇಹಿತರೆ, Hubballi ಯ ಈ ಕೇಸ್ ಒಂದರಲ್ಲಿ ಅದೇಗೋ ಆರೋಪಿಗೆ ತಕ್ಕ ಶಿಕ್ಷೆಯಾಗಿದೆ. ಆದರೆ ಪ್ರತಿ ವರ್ಷ ಬರೀ ಮಹಿಳೆಯರ ಮೇಲೆ ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳ ಮೇಲೆಯೂ ಕೂಡ ಈ ಅತ್ಯಾಚಾರ ಪ್ರಕರಣಗಳು ವರ್ಷದಿಂದ ವರ್ಷಕ್ಕೆ ಘಟನೆಗಳ ಪ್ರಮಾಣ ಹೆಚ್ಚಾಗುತ್ತಲೇ ಇದೆ. ಬಟ್ ಅದರಲ್ಲಿ ಕೆಲವರಿಗೆ ಮಾತ್ರ ನ್ಯಾಯ ಸಿಗುತ್ತದೆ ಮತ್ತು ಇದರಲ್ಲಿ ಹಲವು ರಾಜಕಾರಣಿಗಳು ಇನ್ವಾಲ್ವ್ಮೆಂಟ್ ಇದ್ದರೆ ಆ ಕೇಸ್ಗಳಿಗೆ ನ್ಯಾಯ ದೊರಕುವುದು ಅನುಮಾನವೇ ಸರಿ ಎನ್ನುವಂತಾಗಿದೆ. ಸೊ ಹಾಗಾದ್ರೆ ರೀಸೆಂಟ್ಲಿ ಸಿಆರ್ವೈ ಸಂಸ್ಥೆ ಬಿಡುಗಡೆ ಮಾಡಿದ ವರದಿ ಪ್ರಕಾರ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಒಟ್ಟಾರೆ ಅತ್ಯಾಚಾರ ಘಟನೆಗಳು ಶೇಕಡ ಅರವತ್ತೆಂಟು ಪಾಯಿಂಟ್ ಎಂಟರಷ್ಟು ಏರಿಕೆ ಕಂಡಿದೆ ಎಂದು ಈ ವರದಿಯಲ್ಲಿ ಸಾಬೀತಾಗಿದೆ. ಇದು ಒಂದು ನಮ್ಮ ನಾಗರಿಕ ಸಮಾಜದ ವೈಶಾಚನೀಯ ಕೃತ್ಯಗಳಲ್ಲಿ ಒಂದಾಗಿದೆ. ಸೊ ಯಾಕೆ ಈ ಅತ್ಯಾಚಾರ ಪ್ರಕರಣಗಳು, ಅದರಲ್ಲೂ ಈ ಮಕ್ಕಳ ಮೇಲೆ ಅತ್ಯಾಚಾರವೆಸಗುವ ಮನಸ್ಥಿತಿಗಳು ಹುಟ್ಟಿಕೊಳ್ಳಲು ಪ್ರಮುಖ ಕಾರಣಗಳೇನು ಎಂದು ನೋಡುವುದಾದ್ರೆ, ಅದರಲ್ಲಿ ಮೊದಲು ಸೋಷಿಯಲ್ ಮೀಡಿಯಾದ ಅತಿಯಾದ ಬಳಕೆ ಹಾಗೂ ಗಳಂತಹ ಕೆಟ್ಟ ಅಭ್ಯಾಸಗಳು ಜನರಿಗೆ ಅತಿ ಈಸಿಯಾಗಿ ಕೈಗೆಟುಕುತ್ತಿವೆ ಮತ್ತು ಇದರಿಂದ ಪ್ರಚೋದಿತರಾಗಿ ಈ ತರಹದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಇತ್ತೀಚಿನ ಹಲವು ಸಿನಿಮಾ ದೃಶ್ಯಗಳು ಕೂಡ ಇದಕ್ಕೆ ಪ್ರಮುಖ ಕಾರಣವಾಗಿದೆ ಅಂತಾರೆ ಹಲವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಜ್ಞರು. ಇಷ್ಟೇ ಅಲ್ಲದೆ ಈ ಅತ್ಯಾಚಾರಿಗಳಿಗೆ ಪುಷ್ಟಿ ನೀಡುವ ಇನ್ನೊಂದು ಕಾರಣ ಎಂದ್ರೆ ಸ್ಟ್ರಿಕ್ಟ್ ಆದ ಕಾನೂನು ಶಿಕ್ಷೆ ಇಲ್ಲದೆ ಇರುವುದು ಮತ್ತು ಆರೋಪಿಯ ಮೇಲೆ ರಾಜಕಾರಣಿಗಳು ತಮ್ಮ ಬೆಂಬಲವನ್ನ ನೀಡುವುದು ಸೇರಿದಂತೆ ಹಲವು ಕಾರಣಗಳಿರಬಹುದು. ಸೊ ಹಾಗಾದ್ರೆ ಈ ಘಟನೆಗಳಿಗೆ ಪ್ರಮುಖ ಕಾರಣಗಳೇನು? ಕೆಳಗೆ ಕಾಮೆಂಟ್ ಮಾಡಿ ಮತ್ತು ಇದರ ಬಗ್ಗೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಎಂಬುದನ್ನ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದ.